ಇವತ್ತು ಮಹಾಶಿವರಾತ್ರಿ ಹಬ್ಬ. ಶಿವನಿಗೆ ಪ್ರೀತಿಕರವಾಗಿರ್ತಕ್ಕಂಥ ತೆಂಗಿನಕಾಯಿಯಿಂದ ದೀಪಾರಾಧನೆಯನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಶರಣು ಅಂದರೆ ಒಲಿದು ಬರ್ತಕ್ಕಂಥ ಕರುಣಾಮಯಿ ಆ ಶಿವ. ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳೋದಕ್ಕೆ ಮಣೆ ಮೇಲೆ ಒಂದು ಪ್ಲೇಟನ್ನು ಇಟ್ಕೊಂಡು ಸ್ವಸ್ತಿಕ್ ಅಥವಾ ಓಂ ಚಿಹ್ನೆಯನ್ನು ಬರ್ಕೋಬೇಕು. ಇವಾಗ ಅರಿಶಿನ, ಕುಂಕುಮ, ಹೂವನ್ನು ಸೇರಿಸ್ಕೊಳ್ಳೋಣ. ನಂತರ ಅಕ್ಕಿಯನ್ನು ಪ್ಲೇಟಲ್ಲಿ ಸೇರಿಸ್ಕೊಂಡು ಅರಿಶಿನ, ಕುಂಕುಮ, ಹೂವು, ಅಕ್ಷತೆಯನ್ನು ಸೇರಿಸ್ಕೊಂಡು ತೆಂಗಿನಕಾಯಿಗೆ ನಾವು ಗಂಧ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಎಳ್ಳೆಣ್ಣೆ ಅಥವಾ ತುಪ್ಪನ ಸೇರಿಸ್ಕೊಂಡು ಬತ್ತಿಗಳನ್ನು ಸೇರಿಸ್ಕೋಬೇಕು. ನಂತರ ಹೂವಿಂದ ಅಲಂಕಾರ ಮಾಡಬೇಕು. ಶಿವಲಿಂಗಕ್ಕೂ ಸಹ ಗಂಧ, ಅಕ್ಷತೆ ಕಾಳನ್ನು ಹಚ್ಕೊಂಡು ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ಹೂಗಳಿಂದ ಶಿವನಿಗೆ ಅಲಂಕಾರನ ಮಾಡಿಕೊಳ್ಳೋಣ. ಈ ದಿನ ಶಿವನಿಗೆ ಅತ್ಯಂತ ಪ್ರೀತಿಕರವಾಗಿರ್ತಕ್ಕಂಥ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡೋದ್ರಿಂದ ಕಷ್ಟಗಳು ದೂರ ಆಗುತ್ತೆ. ಇವಾಗ ಏಕಾರತಿಯನ್ನು ಮಾಡಿಕೊಂಡು ದೀಪಗಳನ್ನು ಬೆಳಗಿಸ್ಕೊಳ್ಳೋಣ. ಈ ನಾರಿಕೇಳ ದೀಪ ತುಂಬ ಪವಿತ್ರವಾಗಿರ್ತಕ್ಕಂಥದ್ದು. ಇದನ್ನು ಬೆಳಗಿಸೋದ್ರಿಂದ ಕಷ್ಟಗಳು ದೂರ ಆಗುತ್ತೆ, ಅಷ್ಟೈಶ್ವರ್ಯಗಳು ಲಭಿಸುತ್ತೆ, ಎಲ್ಲ ಅನಾರೋಗ್ಯ ಸಮಸ್ಯೆಗಳು ಸಹ ದೂರ ಆಗತ್ತೆ. ಉಪವಾಸ ಇದ್ದು ಈ ದೀಪಾರಾಧನೆಯನ್ನು ಮಾಡ್ಕೋಬೇಕು. ಈ ರೀತಿ ನಾವು ನಾರಿಕೇಳ ದೀಪಕ್ಕೆ ಗಂಧ, ಪುಷ್ಪ, ಧೂಪ ಹಾಗೆ ನೈವೇದ್ಯವನ್ನು ಸಹ ಇಟ್ಟು ಆರಾಧನೆ ಮಾಡಿಕೊಂಡು ಆ ಶಿವನ ಕೃಪೆಗೆ ಪಾತ್ರ ಆಗಬಹುದು. ಒಂದು ಸಣ್ಣ ಶಿವಲಿಂಗದ ರಂಗೋಲಿಯನ್ನು ಯಾವ ರೀತಿ ಬಿಡಿಸ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಹಾಗೆ ಒಂದು ಪುಟ್ಟ ಮಂತ್ರವನ್ನು ಸಹ ಹೇಳ್ಕೊಡ್ತೀನಿ. ಇದನ್ನು ಹೇಳೋದ್ರಿಂದ ನಮ್ಮ ಪಾಪ ಪರಿಹಾರ ಆಗತ್ತೆ. ಹಾಗೆ ನಾವು ಕೇಳ್ಕೊಂಡಿದ್ದ ಕೆಲಸ ಆಗಬೇಕು ಅಂದರೆ ಈ ಮಂತ್ರನ ಶಿವರಾತ್ರಿ ಹಬ್ಬದ ದಿನ ಹೇಳ್ಕೊಳ್ಳಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. Thank you for watching.